ನವೀಕರಿಸಬಹುದಾದ ಇಂಧನ ಇಂದಿನ ಅಗತ್ಯವಾಗಿದೆ ಎಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಉತ್ತರಾಖಂಡ್ಗೆ ಎರಡು ದಿನಗಳ ಭೇಟಿ ನೀಡಿರುವ ಅವರು, ಡೆಹ್ರಾಡೂನ್ನಲ್ಲಿಂದು ಭಾರತೀಯ ಪೆಟ್ರೋಲಿಯಂ ಸಂಸ್ಥೆಯಲ್ಲಿ ವಿಜ್ಞಾನಿಗಳು, ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ, ಸುಸ್ಥಿರ ಅಭಿವೃದ್ಧಿಗೆ ಸರ್ಕಾರ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಸ್ವಚ್ಛ ಇಂಧನದಿಂದ ಹವಾಮಾನ ಬದಲಾವಣೆ ತಗ್ಗಿಸಲು ಸಾಧ್ಯ. ನವೀಕರಿಸಬಹುದಾದ ಇಂಧನ ಬಳಕೆಯನ್ನು ಗ್ರಾಮಗಳಲ್ಲೂ ಕಾಣುತ್ತಿದ್ದೇವೆ. ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ಶೂನ್ಯ ಇಂಗಾಲ ಹೊರಸೂಸುವಿಕೆ ಗುರಿಯನ್ನು ಭಾರತ ಹೊಂದಿದ್ದು, ಹವಾಮಾನ ಬದಲಾವಣೆ ತಗ್ಗಿಸುವಲ್ಲಿ ಭಾರತದ ಪ್ರಯತ್ನಗಳನ್ನು ವಿಶ್ವ ಪ್ರಶಂಸಿಸುತ್ತದೆ ಎಂದರು. ಭಾರತದಲ್ಲಿ ನವೀಕರಿಸಬಹುದಾದ ಇಂಧನ ಬಳಕೆ ಕುರಿತಂತೆ ಇತರ ದೇಶಗಳು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದೆ. ಸಾರಿಗೆಯಲ್ಲೂ ಜೈವಿಕ ಇಂಧನ ಬಳಕೆಯಾಗುತ್ತಿದೆ. ಕೆಲ ವರ್ಷಗಳ ಹಿಂದೆ ವಿದ್ಯುತ್ ಚಾಲಿತ ವಾಹನಗಳು ಕನಸಾಗಿದ್ದವು, ಅದು ಈಗ ಸಾಕಾರಗೊಂಡಿದೆ ಎಂದರು.
And environmental stewardship. From ambitious renewable energy targets to initiatives balancing economic growth with ecological preservation. People from outside this country are wonderstruck when they move into the countryside and find that renewable energy is becoming the normal. It's a new norm. It has reached the farmer, the village, the distant corner. The transition to clean and renewable energy is a cornerstone of sustainable development, mitigating climate change impacts while fostering economic growth and innovation.